ನೀರಿಗೆ ಹೋಗೋ ಹೆಣ್ಣೆ ನಿಲ್ಲೆ ನಾ ಬರುತ್ತೀನಿ ನಿನ್ನಾಣೆ ನಿನ್ನ ಕೊಡದಾಣೆ, ನಿನ್ನಾಣೆ ನಿನ್ನ ಕೊಡದಾಣೆ. ನಿಲ್ಲು ನಿನ್ನನ್ನ ಒಳೆ ಕರೆದಾವೆ ಕೈಯ ಒಳೆ, ಬಿರಿದಾವೆ ನಿನ್ನ ನಗೆ ಮೊಗುಳೆ, ಬಿರಿದಾವೆ ನಿನ್ನ ನಗೆ ಮೊಗುಳೆ. ಬಿಡು ಕೈಯ ಗೆಣೆಕಾರ ಕೊಡ ಹೊತ್ತ ನಡುಬಾರ, ಹಿಡಿ ನಿನ್ನ ದಾರಿ ಸರದಾರ, ಹಿಡಿ ನಿನ್ನ ದಾರಿ ಸರದಾರ. ಸಿಡುಕ್ಯಾಕೆ ನನ್ನ ಜಾಣೆ ಸಿಡಿಲು ಬಡಿದಾರು ನಿನ್ನ ಕಡಗದ ಕೈಯ ಬಿಡಲಾರೆ, ಕಡಗದ ಕೈಯ ಬಿಡಲಾರೆ. ನೀನು ಕೋಡಂಗಿ ಕಂದ ದಾರಿ ಬಿಟ್ಟರೆ ಚಂದ, ನನಗೂ ನಿನಗೆಲ್ಲಿಯ ಸಂಬಂಧ, ನನಗೂ ನಿನಗೆಲ್ಲಿಯ ಸಂಬಂಧ. ಬಂಗಾರ ಬೆಳ್ಳಿ ಒಡವೆ ಸಿಂಗಾರ ಮಾಡಿಸುವೆ, ಹೆಂಗಾರ ಒಪ್ಪಿಕೊಳ್ಳೆ ನನ್ನ ಚೆಲುವೆ, ಹೆಂಗಾರ ಒಪ್ಪಿಕೊಳ್ಳೆ ನನ್ನ ಚೆಲುವೆ. ಬಣ್ಣದ ಸರಗ ಮೇಲೆ ಕಣ್ಯಾಕೋ ಗಿಣಿರಾಮ, ಹಣ್ಣಿಲ್ಲವೇನೋ ಮೆಲುವೋಕೆ, ಹಣ್ಣಿಲ್ಲವೇನೋ ಮೆಲುವೋಕೆ. ನೀನು ಮಲ್ಲಿಗೆ ಬಳ್ಳಿ ನಾನಾದೆ ಮರವಿಲ್ಲಿ, ಸುತ್ತಿಕೊಳ್ಳೆ ನನ್ನ ಸೊಗದಲ್ಲಿ, ಸುತ್ತಿಕೊಳ್ಳೆ ನನ್ನ ಸೊಬಗಲ್ಲಿ. ಆಚೆಯ ಕೇರಿಯವನೇ ಕುದುರೆ ಏರಿ ಬರುವವನೇ, ಪಾರ್ವಾಳದಂಗೆ ಸುಳಿವೋನೆ, ಪಾರ್ವಾಳದಂಗೆ ಸುಳಿವೋನೆ, ಪಾರ್ವಾಳದಂಗೆ ಸುಳಿಯೋನೆ. ಗಿಣಿರಾಮ ದೂರು ಬಂದಾವು ನಿನ್ನ ಮ್ಯಾಲೆ, ದೂರು ಬಂದಾವು ನಿನ್ನ ಮ್ಯಾಲೆ. ದೂರು ಬಂದರು ಸರಿಯೇ ನೂರು ಕೊಟ್ಟರು ಸರಿಯೇ, ನಾರಿ ನಿನ್ನ ಬಿಟ್ಟು ಇರಲಾರೆ, ನಾರಿ ನಿನ್ನ ಬಿಟ್ಟು ಇರಲಾರೆ. ಮಾತು ಮಾತನ್ನು ಬಳಸಿ ಯಾತಕ್ಕೂ ಸುಖವಿಲ್ಲ, ಸೋತೇನು ಬೇರೆ ಮಾತೇನು, ಸೋತೇನು ಬೇರೆ ಮಾತೇನು. ಮಾತು ಮಾತನ್ನು ಬಳಸಿ ಯಾತಕ್ಕೂ ಸುಖವಿಲ್ಲ, ಸೋತೇನು ಬೇರೆ ಮಾತೇನು, ಸೋತೇನು ಬೇರೆ ಮಾತೇನು. ಆಚೆ ಕೇರಿಲಿ ನೀನು ಈಚೆ ಕೇರಿಲಿ ನಾನು, ಭಾಷೆ ತ ಹೆಣ್ಣೆ ಬಲಗೈಲಿ, ಭಾಷೆ ತ ಹೆಣ್ಣೆ ಬಲಗೈಲಿ. ಮಾತಿಗೆ ತಪ್ಪುವಂತ ಮಗಳಲ್ಲ ಕಾಣೋ ನಾನು, ಕಾದಿರೋ ಗೆಣೆಯ ನನಗಾಗಿ, ಕಾದಿರೋ ಗೆಣೆಯ ನನಗಾಗಿ. ಕೋಲು ಕೋಲಣ್ಣ ಕೋಲೆ, ಕೋಲು ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ, ಕೋಲಣ್ಣ ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ, ಕೋಲಣ್ಣ ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ.
ನಾವಿಬ್ಬರೊಂದಾದ ಈ ಹಬ್ಬದಾನಂದ ಹಬ್ಬಾಲಿ ಜಗವಾ ತಬ್ಬಾಲಿ, ಹಬ್ಬಾಲಿ ಜಗವಾ ತಬ್ಬಾಲಿ. ನಾವಿಬ್ಬರೊಂದಾದ ಈ ಹಬ್ಬದಾನಂದ ಹಬ್ಬಾಲಿ ಜಗವಾ ತಬ್ಬಾಲಿ, ಹಬ್ಬಾಲಿ ಜಗವಾ ತಬ್ಬಾಲಿ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ. ಕೋಲು ಕೋಲಣ್ಣ ಕೋಲೆ ಕೋಲು ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ. ಕೋಲಣ್ಣ ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ. ಕೋಲಣ್ಣ ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ. ಕೋಲಣ್ಣ ಕೋಲೆ ಏ ಕೋಲೆ ಕೋಲಣ್ಣ ಕೋಲೆ.